ಎಲ್ರಿಗೂ ನಮಸ್ಕಾರ ನಾವು ಶಿವಣ್ಣ ಅದೇ ಮಾತಾಡ್ತಿದ್ವಿ ಅವಳಿ ರಾಜಭೀಷರ್ ಮಾತಾ ಅವ್ರನ್ನ ಲಾಸ್ಟ್ ಅಲ್ಲಿ ಕರಿ ಯಾಕಂದ್ರೆ ಅವ್ರು ಅಷ್ಟು ಸ್ಪಷ್ಟವಾಗಿ ಅಷ್ಟು ಒಂದು ನಾವೆಲ್ ತರ ಮಾತಾಡ್ತೀರಾ ನೀವು ನಾವು ಅದೇ ತುಂಬಾ ಎಲ್ಲ ಇಂಟ್ರೂ ನಾವು ಶಿವಣ್ಣ ಮಾತಾಡ್ತಿದ್ದೆ ಅಥವಾ ನೀವ್ ಅನ್ಬೋತಿದ್ರಿ ನಾವೆಲ್ಲ ಮಾಡ್ತಿದ್ದೀವಿ ಅಂತ ಅಷ್ಟು ಖುಷಿ ಪಡ್ತಾ ಇದ್ರಿ ನೀವ್ ಮಾತಾಡ್ತಾ ಇದ್ರೆ ಆಮೇಲೆ ಇವತ್ತಿನ ಹೈಲೈಟ್ ಹೇಳ್ಬಿಡ್ತೀನಿ ನಾನು ತುಂಬಾ ಇದೆ ಮಾತಾಡಕ್ಕೆ ಎಷ್ಟು ಮಾತಾಡ್ಬೇಕಂದ್ರೆ ಒಬ್ಬ ಶಿವಣ್ಣ ಮಾತಾಡಬೇಕು ಆಮೇಲೆ ಕಾರ್ಯಕ್ರಮ ಇಲ್ಲ ಅವ್ರ ಜೊತೆ ಮಾತಾಡಬೇಕು ಗುರುವೆ ನೀವು ಹೈಲೈಟ್ ನೀವು ಗಾಳಿ ಪಡೆದ್ರು ಇದೆ ಅವತ್ತು ಇದೆ ಹೇಳಿದ್ದೆ ನಾನು ನೀವೆಷ್ಟು ಇನ್ನೋಸೆಂಟ್ ಎಷ್ಟು ಸ್ಪಷ್ಟವಾಗಿ ಕರೆಕ್ಟ್ ಹೇಗಿದೆ ಅಂತ ನೋಡಿ ಮಾತಾಡ್ತಿದ್ದೀನಿ ಅಂದ್ರೆ ನೀವು ನಿಜವಾಡ್ರೆ ನಾನು ಹೇಳ್ತೀನಿ ಕೇಳಿ ನಿಜವಾಳು ಕನ್ನಡ ಇಂಡಸ್ಟ್ರಿ ಬಾಕಿಯ ನಿಮ್ಮ ಪ್ರೊಡ್ಯೂಸರ್ ಬರೋದು ನನ್ನ ಉತ್ಪ್ರೇಕ್ಷ ಹೇಳ್ತಾ ಇಲ್ಲ ನಿಜವಾಗ್ಲೂ ಎಲ್ಲರೂ ಹೇಳ್ತಾರೆ ಆ ಥರ ಪಡ್ಜೇಟ್ ಈ ಥರ ಪಡ್ಜೇಟು ಅಂತ ಹೇಳಿದ್ರೆ ಮೂರರಷ್ಟಾದರೂ ಕೂಡ ಅದನ್ನ ಮೀರಿ ಪಿಚ್ಚರ್ ಮಾಡಿದ್ದೀನಿ ನಾನು ಆಫ್ ಬರೋ ನಿಜವಾಗ್ಲೂ ಕರೆಕ್ಟಾಗಿ ಹೇಳಿದ್ರೆ ನೀವು ಹೂಡಿಕೆಯಿಂದ ಬೇರೆ ನಿರ್ಮಾಪಕರು ಬೇರೆ ಅಂತ ನಿಮ್ಮತ್ತವ್ರಿಗೆ ಅನ್ನದಾದ್ರು ಅಂತ ಹೇಳಿದೆ ಅಣ್ಣ ಅಣ್ಣವರು ನೀವು ಅನ್ನದಾದರು ನಿಜವಾಗ್ಲು ಮೂರು ವರ್ಷ ಎಷ್ಟೋ ಕುಟುಂಬಗಳಿಗೆ ಅನ್ನ ಹಾಕಿದ್ದೀರಾ ಈ ತರ ಇನ್ನು ಸಾವಿರಾರು ಕುಟುಂಬಕ್ಕೆ ಅನ್ನ ಹಾಕುವ ಭಾಗ್ಯ ದೇವರು ಕೊಡ್ತಾನೆ ಬರೋ ನಿಮಗೆ ಜೋಳ ಅದ್ಭುತ ಅದೇ ಜೋಳ ಪ್ರೊಡ್ಯೂಸರ್ ಆಗಿ ನೀವೇನು ನನಗೆ ಹೇಳಿದ್ರೆ ಕಾರ್ಯ ಅಂತ ಕುಡಿದೀನಿ ಅಂತ ನೀವು ಈ ಸಿನಿಮಾನೇ ಎಂದು ಕುಡಿದಿರಲ್ಲ ಅವ್ರು ಇನ್ನೂ ಚೆನ್ನಾಗಿ ಹೇಳಿದ್ರಿ ಓಡ್ತಾನೆ ಇರ್ತೀರ ಅಂತ ಈ ಪಿಕ್ಚರ್ ನೋಡಿ ಓಡ್ತಾನೆ ಇರ್ತೀರ ರಾಜೇಶ್ ಹೇಳಿದ ತರ ಓಡ್ತಾನೆ ಇರುತ್ತೆ ಮ್ಯಾರಥಾನ್ ತರ ತುಂಬಾ ಅದ್ಭುತ ನಮ್ಮ ಗುರುವೆ ಸತ್ಯ ಅವರು ನೀವು ಫಸ್ಟ್ ಹೇಳಿದ ಮೂರು ಜನ ಸ್ಟಾರ್ಗಳು ಅಂತ ಅವತ್ತು ನೀವು ಇರಲಿಲ್ಲ ತುಂಬ ಅದ್ಭುತವಾಗಿ ಮಾಡಿದ್ದೀರಾ ಆಮೇಲೆ ನೀವು ನೀವಿದ್ರೆ ನೀವು ನೋಡಿ ಎಷ್ಟು ಚೆನ್ನಾಗಿ ಅಡ್ವೈಸ್ ಮಾಡಿ ಇಬ್ಬರು ಮಾತಾಡ್ಕೊಂಡು ಮಾಡಿದ್ರೆ ಎಲ್ಲ ನೋಡಿ ಅವ್ರು ಪ್ರತಿನಿತ್ಯ ಮಾತ್ರದೇ ಇವರು ಕರೆ ಸಿನಿಮಾ ತೋರಿಸಿದಾರೆ ಅವ್ರಿಗೆ ಸಿನಿಮಾ ನೋಡಾ ಇಲ್ಲ ಸರ್ ಮಾಡಿ ಸರ್ ಸೂಪರ್ ಬೇರೆ ಬೇರೆ ಡಿಸ್ಟ್ರಿಬ್ಯೂಷನ್ ಬೇರೆ ಬೇರೆ ಕಡೆ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಕಂಪ್ನಿಗಳೇ ಈ ಪಿಕ್ಚರ್ ನೋಡಿ ತಗೊಂಡಿದ್ದಾರೆ ಅಂದರೆ ತುಂಬ ಸಂತೋಷ ಗುರುವೆ ಒಳ್ಳೇದಾಗ್ಲಿ ಶಿವಣ್ಣ ನೀವು ಎಷ್ಟೋ ಜನ ಡೈರೆಕ್ಟರ್ಗಳಿಗೆ ಎಷ್ಟೋ ಜನಕ್ಕೆ ನೀವು ಗೊತ್ತಿಲ್ಲದೆ ನೀವು ನೀವು ಹೇಳ್ತೀರಾ ನನ್ಗೆ ಅವ್ರು ಪಿಕ್ಚರ್ ಮಾಡ್ರಿ ಇವ್ರ ಪಿಕ್ಚರ್ ಮಾಡ್ರು ಆಯ್ತು ಅಂತ ನೀವು ಅಷ್ಟು ಜನಕ್ಕೆ ಬ್ರೇಕ್ ಕೊಟ್ಟಿದ್ದೀರಾ ನೋಡಿ ಕೈಗಡೆ ನಿಮ್ಗೆ ಗೊತ್ತಿದ್ರ ಮಗುತ್ತ ಈ ಸಿನಿಮಾನ ನಾವು ಮಾಡಿದ ಮೇನ್ ಕಾರಣ ನೀವು ಗುರುವೆ ಇದು ನಿಮ್ ಸಿನಿಮಾ ನಾವೆಲ್ಲ ನಿಮ್ ಜೊತೆಲ್ಲಿದ್ದೀವಿ ಯಾಕಂದ್ರೆ ಈ ಸಿನಿಮಾ ಗೊತ್ತಾಗದೆ ಕರ್ನಾಟಕ ಚಕ್ರವರ್ತಿ ಹೆಂಗೆ ಶಿವಣ್ಣ ದೇವರೇ ಮಾಡಿಸಿರೋದು ಗುರುವೇ ನಿಜವಾಗ್ಲೂ ಆ ಹದ್ನೈದು ಇಪ್ಪತ್ ನಿಮಿಷ ನಾನು ಏಕೆ ನಿಮ್ಮ ಹಾಚಿದ್ರು ಅದ್ ಬೇಡ ಇವಾಗ ಹೇಳೋದ್ ಬೇಡ ಅದು ನಿಮ್ಮ ಮಾಡ್ಲಿ ಅದನ್ನ ತುಂಬಾ ಅದ್ಭುತ ಅಲ್ಲಿದ್ದವಾಗ್ ಯಾಕಂದ್ರೆ ಸಿನಿಮಾ ಮಾಡಬೇಕಾರೋ ಅಷ್ಟೇ ಅವ್ರು ಹೇಳ್ತಾರಲ್ಲ ಆಗ್ಲೇ ಹ್ಯಾಟ್ರಿಕ್ ಇರೋ ದೊಡ್ಡ ಏನು ಏನೋ ಯಾರಿ ನಾನ್ ಏನೇನೋ ಇಲ್ಲಿಯಾಗೇ ಹೇಳ್ತೀರೂ ಕೂಡ ಒಪ್ಕೊಡವ್ರು ಏನೋ ಕೇಳಿದ್ರು ಕೂಡ ಈ ತರ ಮಾಡಿದ್ರೆ ಚೆನ್ನಾಗಿರುತ್ತೆ ಶಿವಣ್ಣ ಅಂತ ಮಾಡೋರು ಸಿ ಒಂದು ಓಮ್ ಸುಪ್ನೆ ಆಗಲ್ಲ ಶಿವಣ್ಣ ನೀವ್ ಇಲ್ದಿದ್ರ ಓಮ್ ಅಲ್ಲ ಅದು ನೀವು ಯಾವಾಗಲೂ ಹೇಳ್ತಿರ್ತೀರ ಏ ಉಪೇಂದ್ರ ಓಮಾ ಉಪೇಂದ್ರ ನಿಮ್ಮ ದೊಡ್ಡ ಕೂಡ ಅದು ಅದು ನೀವು ಸಂಸ್ಥೆ ಅಣ್ಣ ಅವ್ರ ಅಕ್ಕ ಅವ್ರ ವರದಣ್ಣ ಅದೆಲ್ಲ ಇದ್ದಿದ್ದಕ್ಕೆ ಅದು ಬೋಮ್ ಆಯ್ತು ಅದಕ್ಕೆ ಯಾವಾಗಲೂ ಒಂದು ಸಿನಿಮಾ ಹಾಕ್ಬೇಕು ಅಂದರೆ ಬರಿ ಒಬ್ಬ ಡೈರೆಕ್ಟರ್ ಆಗಲಿ ಬರಿ ಒಬ್ಬ ಪ್ರೊಡ್ಯೂಸರ್ ಆಗಲಿ ಬರಿ ಒಬ್ಬ ಆರ್ಟಿಸ್ಟ್ ಆಗಲ್ಲ ಕಾಂಬಿನೇಷನ್ ಸೇರೋದಿದೆಯಲ್ಲ ಅದು ಅದ್ಭುತ ಅದು ನಿಮ್ಮಂಥ ಪ್ರೊಡ್ಯೂಸರ್ ಅಂಥ ಡೈರೆಕ್ಟ್ರು ಅರ್ಜುನ್ ಅವ್ರ ಬಗ್ಗೆ ಮಾತಾಡಬೇಕು ಮೂರು ವರ್ಷದಿಂದ ಅದನ್ನು ಕನಸ್ಕೊಂಡು ಅದನ್ನ ಆಮೇಲೆ ತೋರಿಸಿ ಹಿಂಗೆ ಮಾಡ್ತೀನಿ ಸಿನಿಮಾ ಅಂತ ಹೇಳಿ ಪ್ರತಿ ಕ್ಷಣದಲ್ಲೂ ನಿಮ್ಮ ಜೊತೆ ಇದ್ದು ಹಿಂಗೆ ಸಿನಿಮಾ ಮಾಡಿ ಇವತ್ತು ಕೆಲಸ ಮಾಡ್ತಿರಲ್ಲ ಹ್ಯಾಟ್ಸಾಲ್ ಅವ್ರಿಗೂ ಕೂಡ ನಿಮಗೆ ಕಾಂಬಿನೇಷನ್ ಇದೆ ಅಂದ್ರೆ ತುಂಬ ಸಿನಿಮಾ ಬರಲಿ ಸೂಪರ್ ಹಿಟ್ ಆದ್ಮೇಲೆ ಹೊರಗಡೆ ಹೋಗ್ಬಿಡಿ ಇಲ್ಲೇ ಸಿನಿಮಾ ಮಾಡಿ ಕನ್ನಡದಲ್ಲೇ ಸಿನಿಮಾ ಮಾಡಿ ಅಷ್ಟೇ ನಮ್ಮ ರಿಕ್ವೆಸ್ಟ್ ಅಷ್ಟೇ ನಿಮಗೆ ಯಾಕಂದ್ರೆ ನಿಮ್ಮ ಪ್ರೊಡ್ಯೂಸರ್ ಬೇಕ ಇಂಡಸ್ಟ್ರಿಗೆ ಶಿವಣ್ಣ ಆಲ್ವೇಸ್ ಲವ್ ಯು ನಾನು ಹೇಳಿದ್ದು ಸರಿನಾ ಅಕ್ಕ ಇವ್ರೇನರ ಹೆಣ್ಣಾಗಿದ್ರೆ ನಿಮಗೆ ಸೌತಿ ಆಗ್ತಿದ್ದೆ ಅಂತ ಇವತ್ತು ನಿಮ್ಗೆ ಸೌತಿ ಸಿಂಗಾ ಕೂಡ ಅವರು ನೋಡಿ ನೋಡಿ ನನ್ನ ಜಡ್ಜ್ಮೆಂಟ್ ಕರೆಕ್ಟ್ ಅಲ್ಲ ಶಿವಣ್ಣ ನೋಡಿ ಹುಡುಗ ಯಾಕೆ ಹೆಂಗೆ ಕಾಣಿಸ್ತಿದಿರ ನೀವು ಅಂದಿರ ಚೇಲುವೇ ನೋಟ ಚೆನ್ನಾ 40 பை ಎಷ್ಟು ಚೆನ್ನಾ ನಾಳೆ ಜನ ಇರ್ತಾರೆ ಥ್ಯಾಂಕ್ ಯು ಥ್ಯಾಂಕ್ ಯು